ಮಳ್ರಿ ಮಳ್ಳನ ಅದು ನೀನ.
ಹ?
ಮಳ್ರಿ ಮಳ್ಳ.
ಅಲ್ಲ.
ಮಲ್ಲರಿಗೆ ಮಲ್ಲ.
ಹಾ ಹಾ, ಜಟ್ಟಿಗೆ ಜಟ್ಟಿ.
ಹೌದು.
ಹಾ, ಜಗ್ಗು ಶೆಟ್ಟಿ.
ಶೆಟ್ರು ಸುದ್ದಿ ಅಂತ ನಿಂಗೆ.
ಜಗತ್ ಶೆಟ್ಟಿ.
ಹಾ, ಜಟ್ಟಿ.
ಹಾ.
ಅಷ್ಟೇ ಅಲ್ಲ.
ಮತ್ತೆ?
ಮತ್ತೆಂತ ಅಲ್ಲ ಮರೆಯ.
ಹಾ.
ಅವರು ರೂಪ.
ಆಚೆ ಕರೆಂಟ್ ಇತ್ತು, ಹೋಗ್ಬೇಡ.
ಹಾ, ಮತ್ತು ಗುಣದಲ್ಲಿ ಹಾಗೆ.
ಹೇಗೆ?
ಹಣವಂತ, ಗುಣವಂತ, ಛಲವಂತ.
ಹಾ.
ಹೊತ್ತೊತ್ತಿಗೆ ಇಷ್ಟಿಷ್ಟಪ್ಪ ಕೊಚ್ಚಕ್ಕೆ ಕೂಳುವಂತ.
ಇವ ಮಣ್ಣು ತಿಂತ ಕಾಡಿಗೆ ಹೋಗಿ ಚಂದ ಮಾಡಿ ಮನಿಕಂತ ಹೇಳ್ತೀನ.
ಹ?
ಹಣವಂತ, ಗುಣವಂತ.
ಹಾ.
ಅಷ್ಟೇ ಸಾಕು.
ಹಾ, ಅಷ್ಟೇ ಸಾಕಾ?
ಹಾ.
ಮತ್ತೆ ರೂಪದಲ್ಲಿ ಚಿಮ್ಣಿ ರೂಪ.
ಹಾ.
ಹಾ? ಈಗ ಪುನಃ ಕೊಡು ಶುರು ಮಾಡ್ರಮ್ನದ ಎಲ್ಲಾರು ಇದ್ರು ಒಂಚೂರು ತಂದು ಕೊಡು ಮರೆಯ.
ಅದೀಗ ನಮ್ಮಲ್ಲಿ ಸಿಕ್ಕುದಿಲ್ಲ.
ಒಂಚೂರು ರಾತ್ರಿ ಗಂಟೆ ಉರ್ಸುಕಾಗ್ತತೆ.
ಇನ್ನು ಅವ್ರ ಹತ್ರ ಹೋಗಿ ಕೇಳಬೇಕು, ಅವ್ರಿಗೆ ಕೊಡ್ಬೇಕು.
ಹಾ ಹಾ, ರೂಪ ಚಿನುಮಯ ರೂಪ.
ಹಾ, ಅಷ್ಟೇ ಅಲ್ಲ, ಅವರಲ್ಲಿ ಎರಡು ಮಾತಾಡ್ಬೇಕಿತ್ತು, ಒಂದು ಕೊಟ್ಟು ಹೋಗ್ಬೇಕಿತ್ತು.
ಎಂತ?
ಎರಡು ಮಾತಾಡ್ಬೇಕು, ಒಂದು ಕೊಟ್ಟಾಗ್ಬೇಕು.
ಏ, ನೀನು ಒಂದು ಕೊಟ್ಟು ಹೋಗ್ಲಿಕ್ಕೆ ಅಲ್ಲಿವರೆಗೆ ಅಲ್ಲ.
ಹಾ.
ನನ್ನನ್ನು ಏನಂತ ನೋಡು, ಆಮೇಲೆ ಆ ಕಡೆ.
ಎಂತ, ನಾನೆಂತ ಹೊಡಪೆಟ್ಟಿ ಬಂದದ್ದ?
ಅಡ್ಪೆಟ್ ನಿನ್ನ ಹತ್ರ ಆಗುದು ಇಲ್ಲ ಇಲ್ಲಿ, ಹಾ.
ಆಗುದಿಲ್ಲ ಅಂತಲ್ಲ, ಇಲ್ಲಿ ಸೇರಿಸಿದ್ರೆ ಎಲ್ಲ ಆಗ್ತದೆ.
ಯಾವ್ದ?
ಹಾ, ಅದಲ್ಲ.
ಹಾ.
ಇದನ್ ಕೊಟ್ಟು ಹೋಗ್ಬೇಕು ಅಂತ ಹೇಳಿ.
ಓಹೋ ಹೋ, ವಾಲೆಯ ತಂದ ವಾಲಿ ಕೋರ್ನ ನೀನ.
ಈಗ ವಾಲಿ ಯಾರು ಹಾಕುದಿಲ್ಲ.
ಇಲ್ಲ, ಇದು ಈಗ ಟುಯಿಂಕ್ ಒತ್ತರ ಆಯ್ತು ಮನೆಗೆ ಬರ್ತೀಗ.
ಅದಲ್ಲ.
ಮತ್ತೆ?
ಓಲೆ ಕೋರ, ಓಲೆ ಕಾರಕ.
ವಾಟ್ಸಪ್.
ಓಲೆ ಕೋರ ಅಲ್ಲ.
ಓಲೆ ಕಾರನ?
ಓಲೆ ಕಾರ.
ಓಹೋ, ಮನೆ ಮನೆ ಹಂಚುವ ಓಲೆಕಾರ.
ಅಲ್ವೇ ಅಲ್ಲ.
ಮತ್ತೆ?
ನಾನು ಇಲ್ಲಿ ಬಂದಂತ ಓಲೆಕಾರ.
ಹಾ ಹಾ ಹಾ, ಯಾರೋ ಒಬ್ಬರು ಸೂಚಿಸಿದಂತೆ ಬಂದು ಕೊಟ್ಟು ಹೋಗ್ಲಿಕ್ಕೆ ಬಂದಿದ್ದಿ.
ನಿಮ್ಮ ಇಲ್ಲ ಇದ್ರ?
ಮಹಾರಾಜರನ್ನು ನೋಡ್ಬೇಕು. ಅಲ್ಲಿ ಮಹಾರಾಜ.
ಅಲ್ಲೇ ಇದ್ರ? ಓ ಓ ಓ ಓ.
ಹೇ, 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 ಕೊಡಿ ಹಬ್ಬ ತೇರು ಹೇಳ್ತಾ ಇದ್ದಾರೆ, ಇನ್ನೇ ಅಂತ ನೀನು ಹೇಗಳ ನೀ ಒಬ್ಬನೇ ಹೇಳು ಬಂದು.
ಮತ್ತೆ ಬರ್ತದೆ. ಇವರನ್ನು ನೋಡಿದಾಗ ಸಂತೋಷಕ್ಕೆ. ಓ, ಯಾರು?
ಯಾರಯ್ಯ ನೀನು?
ಮದನಿಂದ ಬಂದೆ, ಬಂದೆ, ಪತ್ರವನೊಂದು ನಾನು ತಂದೆ, ಪತ್ರವನೊಂದು ನಾನು ತಂದೆ. ಕೊಟ್ಟು ಹೋಗುವೆ ವಾಚಿಸಿ ಉತ್ತರ, ಕೊಟ್ಟು ಹೋಗುವೆ ವಾಚಿಸಿ ಉತ್ತರ. ಇದ್ದರೆ ಸ್ವಲ್ಪ ಹೊತ್ತನು ಕಾಯುವೆ.
ಊರು ಕೇರಿಗಳಲ್ಲಿ ಬಂದಿರುವುದೇಕೆ?
ನನ್ ಮಗಳು ಅದು ವೇಷಧಾರಿ.